ಸಾಮಾಜಿಕ ಜಾಲತಾಣದಲ್ಲಿ ಸಿಎಂ Siddaramaiah ವಿರುದ್ಧ ಅಪಪ್ರಚಾರ ಮಾಡಿರುವ ಬಿಜೆಪಿ ಕಾರ್ಯಕರ್ತನ ವಿರುದ್ಧ ಚಿಕ್ಕಮಗಳೂರು ಕ್ರೈಂ ಬ್ರಾಂಚ್ನಲ್ಲಿ ದೂರು ಸಲ್ಲಿಕೆಯಾಗಿದೆ. ಕೆಪಿಸಿಸಿ ಸಾಮಾಜಿಕ ಜಾಲತಾಣ ಸಮಿತಿ ಘಟಕದ ಚಿಕ್ಕಮಗಳೂರು ಜಿಲ್ಲಾ ಉಪಾಧ್ಯಕ್ಷ ಸಚಿನ್ ಎತ್ತಿನಮನೆ ದೂರು ಸಲ್ಲಿಸಿದ್ದಾರೆ. ಹಿಂದೂಗಳ ಅಗತ್ಯ ನಮಗೆ ಬೇಡ, ಮುಸ್ಲಿಮರ ವೋಟು ಸಾಕು ಎಂದು Siddaramaiah ಹೇಳಿದ್ದ ಅರ್ಥದ ತಲೆಬರಹ ಹೊಂದಿದ್ದ ಪೇಪರ್ ಕ್ಲಿಪ್ಪಿಂಗ್ ಭಾರೀ ವೈರಲ್ ಆಗಿತ್ತು. ಈ ತಲೆಬರಹ ಹೊಂದಿದ್ದ ಪೇಪರ್ ಕ್ಲಿಪ್ಪಿಂಗ್ನಲ್ಲಿ ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟಲು ಬಯಸ್ತೇನೆ, ಮುಸ್ಲಿಮರ ಓಲೈಕೆ ಕುರಿತು ಬಿಜೆಪಿಗರ ಟೀಕೆ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ ಎಂಬ ಸಬ್ ಹೆಡಿಂಗ್ ಕೂಡ ಇತ್ತು. ಪಾಂಡು ಹೆಸರಿನ ಟ್ವಿಟರ್ ಖಾತೆಯಿಂದ ಈ ಪೋಸ್ಟ್ ಅಪ್ಲೋಡ್ ಆಗಿದ್ದು, ತಕ್ಷಣವೇ ಈ ಖಾತೆಯನ್ನ ಸ್ಥಗಿತಗೊಳಿಸಬೇಕು. ಲೋಕಸಭಾ ಚುನಾವಣೆ ವೇಳೆ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸಿ ಜನರಲ್ಲಿ ಕೋಮು ಭಾವನೆ ಕೆರಳಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಈ ರೀತಿ ಅಪಪ್ರಚಾರ ಮಾಡಿದವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಶಿಕ್ಷೆ ನೀಡಬೇಕು ಎಂದು ಸಚಿನ್ ಎತ್ತಿನಮನೆ ಆಗ್ರಹಿಸಿದ್ದಾರೆ.
ಬಿಜೆಪಿಯವರು ವಿರುದ್ಧ ಭ್ರಷ್ಟಾಚಾರದ ಏನೋ ಕೊಡೋಕ್ಕಾಗ್ದರೆ ಈಗ ಅಪಪ್ರಚಾರ ಮಾಡಿ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಈಗ ನಿನ್ನೆಯಿಂದ ಏನು ಸ್ಟಾರ್ಟ್ ಮಾಡಿದೆ ಅಂದರೆ, ಹಿಂದೂಗಳ ಅಗತ್ಯ ನಮಗೆ ಬೇಡ, ಮುಸ್ಲಿಮರ ವೋಟ್ ಸಾಕು Siddaramaiah ಹೇಳಿದ್ದಾರೆ ಅಂತೇಳಿ ಪೇಪರ್ ಕಟಿಂಗ್ ಥರ ಮಾಡಿಬಿಟ್ಟು ಫೇಕ್ ಅಕೌಂಟಲ್ಲಿ ಕ್ರಿಯೇಟ್ ಮಾಡಿ ಮಾಡಿದ್ದಾರೆ. ಪಾಂಡು ಅಂತ ಅವನು I D ಎಲ್ಲ ಇದೆ, ಈ ಥರ ಹಾಕ್ಬಿಟ್ಟು ಅಪಪ್ರಚಾರ ಮಾಡ್ತಿದ್ದಾರೆ. ಇದು ಜನಗಳಿಗೆ ಕೆಟ್ಟ ಸಂದೇಶ ಹೋಗುತ್ತೆ. ಆ ಒಬ್ಬ ಮುಖ್ಯಮಂತ್ರಿಯಾಗಿ ಆ ಜಾತಿ ಈ ಜಾತಿ ಅಂತ ನೋಡೋಂಥ ವ್ಯಕ್ತಿ ಅಲ್ಲ ಅವರು. ಅದು ಬಿಜೆಪಿಗೆ ಜಾತಿ, ಹಿಂದೂ ಧರ್ಮ, ಆ ಧರ್ಮ ಈ ಧರ್ಮ ಅಂತ ಹೇಳ್ಕೊಂಡು ನೋಡೋದು ಬಿಜೆಪಿ ಮಾತ್ರ.
ಹೌದು.
ನಮಗೆ ಧರ್ಮದ ಮೇಲೆ ಎಲೆಕ್ಷನ್ ಮಾಡೋ ಅವಶ್ಯಕತೆ ನಮಗೇನಿಲ್ಲ. ನಾವು ನಮ್ಮ ಅಭಿವೃದ್ಧಿ ಕಾರ್ಯ ಇಟ್ಕೊಂಡು ಎಲೆಕ್ಷನ್ ಮಾಡ್ತೀವಿ. ಹಾಗೆ ಈ ಅಪಪ್ರಚಾರ ಎಲ್ಲೆಲ್ಲಿ ಶೇರ್ ಆಗಿದೆ ಇರೋಣ.
ಬಣ್ಣ ಬಾ. ಏ ಮಂಜು, ಒಂದು ಚೇರ್ ಕೊಡ ಅವನಿಗೆ.
ಅಪಪ್ರಚಾರ
ಅದು ಅಂದ್ರೆ ಒಂದು ಚೇರ್ ಕೊಡ, ಇಲ್ಲೇ ಇರ್ತಾರೆ.
ಅಣ್ಣ ಯಾರು ಕುತ್ಕೊಂತಾರೆ. ಅಪಪ್ರಚಾರ ಏನಾಗಿದೆಯೋ ಇನ್ನು ಸೂಕ್ತ ಕ್ರಮ ಆಗ್ಬೇಕು. ಅವ್ರ I D ಇದೆಲ್ಲ ಕೊಟ್ಟಿದ್ದೀವಿ, ಆ ಮೊಬೈಲ್ ನಿಮಗೂ ಶೇರ್ ಮಾಡ್ತೀವಿ. ಇದು ಎಫ್ I R ಮಾಡಿ ಅವನಿಗೆ ಸರಿಯಾದ ರೀತಿಯಲ್ಲಿ ಕ್ರಮ ಆಗ್ಬೇಕು.
ಯಾರು ಯಾರು ಪಾಂಡು ಯಾವರು?
ಪಾಂಡು ಅಂತ ನೀವ್ ಹೇಳ್ಬೇಕು, ಹೇಳೋದು ಚಿಕ್ಕಮಗಳೂರು.
ಇಲ್ಲ, ಸೆನ್ನೆ ಕೊಟ್ಟು ನೀವು ಸೆನ್ನಿ ಫಾರ್ವರ್ಡ್ ಮಾಡಿ ಅವ್ರ ಕಡೆಯಿಂದ ಯಾರು
ಸೈ ಸೈಬರ್ ಕ್ರೈಮ್ನಲ್ಲಿ ಅಲ್ಲ ನಾನು.
ಇನ್ಸ್ಪೆಕ್ಟರ್ ಮಾತಾಡೋಣ, ಇನ್ಸ್ಪೆಕ್ಟರ್ ಮಾತಾಡೋಣ,
ನೀವು ಈಗ
ಇನ್ಸ್ಪೆಕ್ಟರ್ ಮಾತಾಡೋಣ.
ಇಲ್ಲ, ಈ ವಿಚಾರ ಮಾತಾಡಿಲ್ಲ.
ಹೇಳ್ತೀವಿ, ವಿಚಾರ ಹೇಳಿದೀವಿ.
ಹೌದು, ಹೇಳು.
ಅವರು ಎಮ್ ಎಲ್ ಎ ಫೋನ್ ಮಾಡ್ತಾರೆ ಇನ್ಸ್ಪೆಕ್ಟ್ರಿಗೆ.
ಹಾಂ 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 ಹಾಂ
ಈಗ ನಾವು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಮೇಲೆ ಅಲ್ಲಿ ಹೇಳ್ತೀವಿ ನಾವು ಯಾವ ಥರ.
ಹಾಂ ಹಾಂ.
ಈ ನೀವು ನಮಗೆ ಮಾತ್ರ ನಮ್ಮ ಸೋಷಿಯಲ್ media ನಾವೇನಾದ್ರು ಹಾಕ್ಬಿಟ್ಟಿದ ತಕ್ಷಣ ಒಂದೆರಡು ಸಾವಿರ ಕೇಸ್ ಮಾಡಿ ಮಾಡ್ಬಿಡ್ತೀರಾ. ಇಲ್ಲಿ ಹಿಂಗೆ ಅಪಪ್ರಚಾರ ಮಾಡೋರಿಗೆ ಏನು ಮಾಡಲ್ಲ.
ನಾನು ನೀನು ಕೊಟ್ಟರು ಮಾಡ್ತಾರೆ, ಯಾರು ಕೊಟ್ಟರು ಮಾಡ್ತಾರೆ.
ಅದೇ ಅಲ್ಲ, ನಾನು ಹೇಳ್ತಿರೋದು ಸೈಬರ್ ಕ್ರೈಮ್ ವಾಲಂಟಿಯರ್.
ಈಗ ರೆಕಾರ್ಡಿಂಗ್ ಬರ್ತಿದ್ವಿ.
ವಾಲಂಟಿಯರ್.